ಬೆಳಿಗ್ಗೆ ಬೆಳಿಗ್ಗೆನೆ ಎತ್ಲ ಹೋದ್ವು ಈ ಹುಡುಗರು, ಎಂತಕ್ಕೂ ಕಾಣ್ತಾನೆ ಇಲ್ಲಲ್ಲ. ಹುಡುಗ್ರ, ಏ ಹುಡುಗ್ರ, ಎತ್ಲ ಹೋದ್ರಿ ಬೆಳಗ್ಗೆ ಬೆಳಗ್ಗೆನೆ? ತಮಣಿ, ಏ ಪುಟ್ಟಿ, ಎಲ್ಲಿದೆಯಾ ಮಾರೈತಿ? ಎಂತದೆ ಅಜ್ಜಿ, ಇಲ್ಲೇ ಇದೀನಲ್ಲ ನಾನು. ಎತ್ತಕ್ ಹೋದ ಅವ ತಮಣಿ, ಕಾಣ್ತಾನೆ ಇಲ್ಲಲ್ಲ.
ಎಂತದ ಅಜ್ಜಿ, ನಾನು ಇಲ್ಲೇ ಇದ್ದೀನಲ್ಲ, ಬೆಳಗ್ಗೆ ಆಟ ಆಡಕ್ಕೂ ಬಿಡಲ್ಲ, ರಾತ್ರಿ ಎಲ್ಲ ಹೋಮ್ವರ್ಕ್ ಬರ್ಕಂತೀಯ, ಬೆಳಗ್ಗೆನೂ ನನಗೆ ಆಟ ಆಡಕ್ ಬಿಡಲ್ಲ.
ಓದ್ಕ ಬರ್ಕ ಅಂತಂದ್ರೆ ಇವ್ ಬರ್ತದೆ ನೋಡು ಬ್ಯಾನೆ. ನಾ ಹೇಳಿದ್ದು ಅದಕ್ಕಲ್ಲೋ ಹುಡುಗ್ರ, ಅಲ್ಲಿ ಇಲಾತಿ ಹಣ್ಣು ಬಿಟ್ಟವಂತೆ, ಅಲ್ಲಿ ಬಂದ್ ರಂಗ ಹೇಳ್ ಹೋದ, ಅದಕ್ಕೆ ಹೋಗೋಣ ಬರ್ರಿ ಅಂತ ಕರಿಯಕ್ ಬಂದೆ. ಬೇಡ ಅಂದ್ರೆ ಬಿಡ್ರಿ, ನಾನೇನ್ ಮಾಡ್ಲಿ.
ಏನಂದೆ ಅಜ್ಜಿ, ನಮ್ಮನೆ ಹತ್ರ ಇರೋ ಮರದಲ್ಲಿ ಇಲಾಚಿ ಹಣ್ಣು ಬಿಟ್ಟಿದಾವ? ಏ ಇಲಾಚಿ ಹಣ್ಣು ಬಿಟ್ಟಿದೆ, ನಮ್ಮನೆ ಹತ್ರ ಇಲಾಚಿ ಹಣ್ಣು ಬಿಟ್ಟಿದೆ, ನಾ ತಿಂತೀನಿ.
ಏ ಇಲಾಚಿ ಹಣ್ಣು ಬಿಟ್ಟಿದ್ಯಾ ಅಜ್ಜಿ, ನನ್ಗೂ ಬೇಕು, ನಾನು ತಿಂತೀನಿ, ತುಂಬಾ ದಿನ ಆಗಿತ್ತು ನಾನು ತಿಂದೇ ಇಲ್ಲ. ಏನ್ ಹುಡುಗ್ರೋ ಮಾರಾರ, ಇಲಾತಿ ಹಣ್ಣು ಅಂದ್ರೆ ಜೀವ ಬಿಡ್ತೀರಾ, ಬನ್ನಿ ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಕರಿಯಕ್ ಬಂದ್ರೆ ನನಗೆ ಬೈತೀರಾ, ನಡೀರೋ ಹೋಗೋಣ. ಅಗೋ ನೋಡಿ ಮಕ್ಳ, ಎಷ್ಟೊಂದು ಬಿಟ್ಟಿದಾವೆ ಇಲಾತಿ ಹಣ್ಣು. ಅಯ್ಯೋ ಅಯ್ಯೋ.
ಏ ಅಜ್ಜಿ, ಎಷ್ಟೊಂದು ಇಲಾಚಿ ಹಣ್ಣು ಬಿಟ್ಟಿದಾವೆ, ಅಯ್ಯೋ ನಾನ್ ಕೀಳ್ತೀನಿ ಈಗ ಎಲ್ಲದನ್ನು.
ಇಲಾತಿ ಹಣ್ಣು ಕೀಳೋದಿರ್ಲಿ ಹುಡುಗ, ಅದ್ರ ತುಂಬಾ ಮುಳ್ಳ ಬಡ್ಕೊಂಡಿದಾವೆ, ಎಲ್ಲಿ ನೀನು ಚುಚ್ಚು ಕಿಚ್ಕೊಂಡಿಯ ಮಾರಾಯ, ಹುಷಾರಾತ?
ಅಜ್ಜಿ, ನಾನು ಹುಷಾರಾಗಿ ಹತ್ತಿ ಕೀಳ್ತೀನಿ ಆಯ್ತಾ? ಕೋಲ್ ತಗೊಂಡ್ ಬಡಿದ್ರೆ ಇವೆಲ್ಲ ಸಿಗಲ್ಲ, ನಾನು ಬೇಗ ಕೀಳ್ತೀನಿ, ಹಣ್ಣು ತಿನ್ಬೇಕು ನಾನೀಗ.
ತಮಣಿ, ನನಗೂ ಚೆನ್ನ ಚೆನ್ನಾಗಿರೋದು ಕಿತ್ಕೊಡ್ಬೇಕಾಯ್ತಾ, ಎಲ್ಲ ಹಣ್ಣಾಗಿರೋದು ನನಗೂ ಬೇಕು ತಮಣಿ.
ಏ ಪುಟ್ಟಿ, ಈ ಮುಳ್ಳಿನ ಗಿಡದಲ್ಲಿ ಕಷ್ಟಪಟ್ಟು ನಾನು ಮೇಲ್ಗಡೆ ಹತ್ತಿ ಎಲ್ಲ ಇಲಾತಿ ಹಣ್ಣು ಕಿತ್ ಕೆಳ ಬಿಸಾಕ್ತೀನಿ, ನೀನ್ ಆರಿಸ್ಕೋಬೇಕಾಯ್ತಾ? ನಿಂತ್ಕೊಂಡ್ ಮಾರಾಣಿ ತರ ನೋಡ್ಬೇಡ ನೀನು.
ಸರಿ ತಮಣಿ, ನಾನೆಲ್ಲ ಆರಿಸ್ಕೋತೀನಿ ಆಯ್ತಾ ಕೆಳಗಡೆ ನಿಂತ್ಕೊಂಡು.
ಅದಕ್ಕೆ ಹೇಳೋದು ಲಂಗ ಹಾಕೊಂಡ್ ಬಾರೆ ಅಂತ ಹೇಳಿ. ಬಿದ್ದಿದ್ದೆಲ್ಲ ನೀನ್ ಲಂಗ ತುಂಬ್ಕೊಂಡು ಹೋಗೋದಿತ್ತಾ? ಈ ನೋಡು, ಚಡ್ಡಿ ಸಿಗಿಸ್ಕೊಂಡ್ ಬಂದ್ಬಿಡ್ತೀಯ. ಈಗ ಎಷ್ಟು ಹಣ್ಣನ್ನು ಎಲ್ಲಿ ಇಟ್ಕೊಂಡು ಹೋಗೋದು?
ಜಗಳ ಸಾಕು ತಮಣಿ, ಎಲ್ಲದಕ್ಕೂ ಹರಿ ಹಾಯ್ಕೊಂಡು ಹೋಗ್ತೀಯಲ್ಲ ಹುಡುಗಿ ಮೇಲೆ, ಅದೆಂತ ಮಾಡಿತ್ತು? ಅದ್ ಸರಿ, ನಿನಗೆ ಇಲಾತಿ ಹಣ್ಣಿನ ವಿಶೇಷತೆ ಏನಾದರೂ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಕೇಳು, ನಾನು ಹೇಳ್ತೀನಿ ಆಯ್ತಾ? ಹೌದಾ ಅಜ್ಜಿ, ನಂಗೆ ಹೇಳೆ ಇದು ಎಂತಕ್ಕೆ ಉಪಯೋಗ ಬರ್ತದೆ ಅಂತ. ಮಕ್ಕಳ, ಈ ಇಲಾತಿ ಹಣ್ಣಿಂದ ತುಂಬ ಉಪಯೋಗ ಇದೆ. ಎಷ್ಟು ಉಪಯೋಗ ಅಂತಂದರೆ, ನಾವು ಆಗಿನ ಕಾಲದಲ್ಲಿ ಬಾಯಲ್ಲಿ ಏನಾದರೂ ಹುಣ್ಣಾದರೆ ಅಥವಾ ಬಾಯಲ್ಲಿ ಏನಾದರೂ ಕೆರೆತ ಆ ಥರ ಏನಾದರೂ ಇತ್ತು ಅಂತಂದರೆ ಈ ಹಣ್ಣೇ ತಿಂತಿದ್ದಿದ್ದು. ಈ ಹಣ್ಣಿನ ರಸ ಎಲ್ಲ ತಿಂದರೆ ಬಾಯಿ ಹುಣ್ಣೆಲ್ಲ ವಾಸಿ ಆಗ್ತದೆ ಗೊತ್ತಾ? ಹೌದಾ ಅಜ್ಜಿ, ಈ ಹಣ್ಣು ಅಷ್ಟೊಂದು ಉಪಯೋಗ ಇದೆಯಾ? ಹೌದು ಮಗ, ಈ ಹಣ್ಣಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ ಗೊತ್ತಾ, ಅದು ದೇಹಕ್ಕೆ ತುಂಬ ಒಳ್ಳೆಯದು. ಇದರಿಂದ ಇನ್ನೂ ತುಂಬ ಪ್ರಯೋಜನ ಇದೆ. ಅದಕ್ಕೆ ಈ ಹಣ್ಣು Malnad ಭಾಗದಲ್ಲಿ, ಬಯಲುಸೀಮೆ ಭಾಗದಲ್ಲಿ ಹೆಚ್ಚಾಗಿ ಬೆಳೆಯುತ್ತೆ. ಅದು ಎಲ್ಲೆಲ್ಲಿ ಕಾಣುತ್ತೋ ಆ ಹಣ್ಣನ್ನೆಲ್ಲ ಕಿತ್ಕೊಂಡು ತಿನ್ಬೇಕಾಯ್ತಾ?
ಹ್ಞೂ ಅಜ್ಜಿ, ಸರಿ ಸರಿ, ಎಲ್ಲ ನಾನೇ ತಿಂತೀನಿ. ಈ ಪುಟ್ಟಿಗೆ ನಾನೇನು ಕೊಡಲ್ಲ ಆಯ್ತಾ? ನಂದು ಜೀರ್ಣಕ್ರಿಯೆ ಎಲ್ಲ ಜಾಸ್ತಿ ಆಗ್ಲಿ, ನನ್ನ ಬಾಯಲ್ಲಿರೋ ಹುಣ್ಣೆಲ್ಲ ವಾಸಿ ಆಗ್ಲಿ.
ಹೋಗೋ ಬಂದ್ಬಿಟ್ಟ, ನನ್ ಬಿಟ್ಟು ತಿನ್ನಕ್ಕೆ. ನಾನು ನಿನಗೆ ತಿನ್ನಕ್ಕೆ ಎಲ್ಲಿ ಬಿಡ್ತೀನಿ ಹೇಳು, ಫಸ್ಟ್ ಹೋಗಿ ಹತ್ತಿ ಕೀಳು. ಈ ಹಣ್ಣನ್ನ ನಮ್ಮ Malnad ಭಾಗದಲ್ಲಿ ಇಲಾತಿ ಹಣ್ಣು ಅಂತ ಕರೀತಾರೆ. ಆದರೆ ಬೇರೆ ಬೇರೆ ಭಾಗದಲ್ಲಿ ಇದಕ್ಕೆ ಬೇರೆ ಬೇರೆ ಹೆಸರೇ ಇದೆ. ನೋಡಿ, ನೋಡಕ್ ಒಳ್ಳೆ ಹುಣಸೆ ಹಣ್ಣಿನ ಥರನೇ ಇದೆ ಅಲ್ವಾ? ಎಷ್ಟು ಚೆನ್ನಾಗಿದೆ. ಇದ್ರ ಮೇಲೆ ಕೆಂಪು ಕೆಂಪು ಬಣ್ಣ ಇದೆ, ಒಳಗಡೆ ಕೊಬ್ಬರಿ ಥರ ಹಣ್ಣಿರುತ್ತೆ. ಆ ಹಣ್ಣು ತಿಂತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆ ಕಪ್ಪು ಬೀಜ ಇರುತ್ತೆ, ಬೀಜ ಬಿಸಾಕ್ಬಿಟ್ಟು ತಿನ್ಬೇಕಾಯ್ತಾ?
ಹ್ಞೂ ಸರಿ ಅಜ್ಜಿ, ನೀನ್ ಹೇಳ್ದಂಗೆ ತಿಂತೀವಿ. ತಡಿ, ಮರ ಹತ್ತಿ ಕೀಳ್ತೀನಿ ನಾನೀಗ.
ಜೋಪಾನ ಮಗ, ಮುಳ್ಳಿರುತ್ತೆ ಆಯ್ತಾ? ಕೋಲ್ ತಗೊಂಡ್ ಬಡಿ ಅಂದ್ರೆ ಬಡಿಯಲ್ಲ ಅಂತ್ಯ. ಸರಿ, ಹತ್ತು ಕೀಳಾಯ್ತಾ?
ಅಯ್ಯಪ್ಪ, ಮುಳ್ಳು ಚುಚ್ತೈತೆ. ಏ ಪುಟಿ, ಎಲ್ಲೇ ನಿಂತ್ಕೊಂಡಿದ್ಯಾ? ತಗೊಳ್ಳೆ, ಕಿತ್ತಿದೀನಿ, ಆರಿಸ್ಕೊಳ್ಳೆ, ಹಿಡ್ಕೊಳ್ಳೆ.
ಇಲ್ಲೇ ನಿಂತಿನೋ ಮರೆಯ, ನಿಧಾನ ಹಾಕೋ, ಹಿಡ್ಕೋತೀನಿ.
ಈ ಕ್ಯಾಚ್ ಹಿಡಿಯೋ ಹೊತ್ತಿಗೆ ಅದರಲ್ಲಿರೋ ಹಣ್ಣೆಲ್ಲ ಉದ್ರಿ ನೆಲಕ್ ಬೀಳ್ತಾವಷ್ಟೇ.
ಸರಿ ಮಕ್ಕಳ, ಎಲ್ಲ ಕಿತ್ತಿದ್ದಾಯ್ತಲ್ಲ, ಆರಿಸ್ಕೊಳ್ಳಿ ಎಲ್ಲ, ಹಿಡ್ಕೊಳ್ಳಿ, ಮನೆಗೆ ಹೋಗೋಣ ಆಯ್ತಾ? ಆಯ್ತಜ್ಜಿ, ಎಲ್ಲ ಆರಿಸ್ಕೊಂಡಿದೀವಿ, ನಡಿ ಮನೆಗೆ ಹೋಗೋಣ.
ಹ್ಞೂ ಅಜ್ಜಿ, ಎಲ್ಲ ತುಂಬ್ಕೊಂಡಿದೀವಿ, ನಡಿ. ಅಪ್ಪಯ್ಯಂಗೆ ಅಮ್ಮಂಗೆ ಕೊಟ್ಟು ತಿನ್ನೋಣ. ಏ ಹೋಗೆ ಪುಟ್ಟಿ, ನಾನ್ ಜಾಸ್ತಿ ಕಿತ್ತಿದ್ದಾಯ್ತಾ, ಮುಳ್ಳೆಲ್ಲ ಹೊಡ್ಸ್ಕೊಂಡು. ನೀನ್ ನೋಡು, ಬಂದ್ಬಿಟ್ಲು ಹಣ್ಣು ತಿನ್ನಕ್ಕೆ.
ಅಜ್ಜಿ ನೋಡಜ್ಜಿ, ನನಗೆ ಕೊಡ್ದೆ ತಿಂತೀನಿ ಅಂತಾನೆ, ಹೆಂಗ್ ಮಾಡ್ತಾನೆ ನೋಡಿವ. ತಗೊಳ್ಳೋ ಹುಡುಗ, ಇಲ್ಲೊಂದಿಷ್ಟ ಐತ್ ನೋಡು, ಅದೇನು ಆಸೆ ಬುರ್ಕಾನೋ ಏನೋ, ತಿನ್ನಾಯ್ತಾ? ಇಲಾತಿ ಹಣ್ಣು ಅಂದ್ರೆ ನಮ್ಮ Malnad ಮಕ್ಕಳು ಜೀವ ಬಿಡ್ತವೆ, ಅದೇನು ಆಸೆನೋ ಏನೋ. ಎಲ್ಲ ಒಳ್ಳೇದೇ ತಗೊಳ್ಳಿ ಆರೋಗ್ಯಕ್ಕೆ. ನೀವು ಎಲ್ಲ ನಿಮ್ಮ ಮನೆಗಳಿಗೆ ಹೋಗಿ ತಿನ್ನಿ ಆಯ್ತಾ?
ಹೌದು, ನಾನು ಪುಟ್ಟಿ ಎಲ್ಲ ತಿಂತೀವಿ. ನೀವು ಇಲಾತಿ ಹಣ್ಣು ಎಲ್ಲಾದ್ರೂ ಸಿಕ್ಕರೆ ತಗೊಂಡ್ ತಿನ್ನಿ ಆಯ್ತಾ? ಅದನ್ನ ಕಿತ್ತು ತಿನ್ನೋ ಮಜಾನೇ ಬೇರೆ.